ಯಾವ ವ್ಯಕ್ತಿಯು ಯಾರಿಗೂ ತಿಳಿದಿಲ್ಲವೆಂಬ ಕಾರಣದಿಂದ ಸಂತೋಷ ಪಡದೆ ತಾನು ಮಾಡಿದ ಅಪರಾಧಕ್ಕಾಗಿ ನಾಚಿಕೆ ಪಟ್ಟುಕೊಳ್ಳುತ್ತಾನೋ ಮತ್ತು ಅಪರಾಧವನ್ನು ಪುನಃ ಮಾಡುವುದಿಲ್ಲವೋ ಅಂತಹವನು ಸರ್ವಲೋಕಗಳಿಗೂ ಗುರುವೇ ಆಗಬಲ್ಲನು. ಮನುಷ್ಯ ಮಾಡಿದ ಎಲ್ಲ ತಪ್ಪುಗಳು ಇತರರಿಗೆ ತಿಳಿಯುವುದಿಲ್ಲವೆಂದು ಯಾವಾಗಲೂ ಹೇಳಲಾಗುವುದಿಲ್ಲ. ತಾನು ಮಾಡಿದ ತಪ್ಪನ್ನು ಮುಚ್ಚಿಟ್ಟುಕೊಳ್ಳುವುದು ಮನುಷ್ಯನ ಜನ್ಮಜಾತ ಸ್ವಭಾವ. ಎಂತಹ ಸಂದರ್ಭದಲ್ಲಿಯೂ ತಾನು ಮಾಡಿದ ತಪ್ಪನ್ನು ತಾನೇ ಮನನ ಮಾಡಿಕೊಂಡು ತಾನು ಮಾಡಿದ ತಪ್ಪಿಗಾಗಿ ನಾಚಿಕೆ ಪಟ್ಟುಕೊಂಡು ಅಂತಹ ತಪ್ಪನ್ನು ಪುನಃ ಮಾಡದವನು ಶ್ರೇಷ್ಠ ಪುರುಷ ಎನಿಸುತ್ತಾನೆ. ಈ ಒಂದು ಸ್ವಭಾವ ಅವನಲ್ಲಿರುವುದೇ ಆದರೆ ಕಾಲಕ್ರಮೇಣ ಅವನು ಯಾವ ಒಂದು ತಪ್ಪನ್ನೂ ಮಾಡುವುದಿಲ್ಲ ಮತ್ತು ಯಾವುದೇ ಅಪರಾಧವನ್ನು ಮಾಡಲಾರನು ಎಂಬುದು ಇಲ್ಲಿ ಅರ್ಥ. ಯಾವ ವಿಧವಾದ ತಪ್ಪನ್ನಾಗಲಿ ಅಪರಾಧವನ್ನಾಗಲಿ ಮಾಡದವನು ಪರಿಶುದ್ಧನಾಗುತ್ತಾನೆ. ಅಂತಹವನು ತೇಜಸ್ಸಿನಿಂದ ಬೆಳಗುತ್ತಾನೆ. ಅವನ ಮನಸ್ಸು ಶುದ್ಧವಾಗಿರುತ್ತದೆ. ದುಷ್ಟರ ಸಹವಾಸ ಇರುವುದಿಲ್ಲ. ಸತ್ಯಾನ್ವೇಷಣೆ ಅವನ ಏಕೈಕ ಗುರಿಯಾಗಿರುತ್ತದೆ. ಏಕಾಗ್ರತೆ ಹೊಂದುತ್ತಾನೆ. ಅಂತಹ ಮನುಷ್ಯರು ಸೂರ್ಯನಿಗೆ ಸಮಾನವಾದ ಕಾಂತಿಯಿಂದ ಬೆಳಗುತ್ತಾನೆ ಎಂಬುದು ಇಲ್ಲಿ ಉಲ್ಲೇಖ. ಇದು ವಿದುರನು ಮಹಾಭಾರತದಲ್ಲಿ ಧೃತರಾಷ್ಟ್ರನಿಗೆ ಹೇಳುವ ಮಾತುಗಳು.